ಗಣಪತಿ ವ್ಯಾಪಾರ ತುಂಬ ಚೆನ್ನಾಗಿ ನಡೀತಾ ಇದೆ. ಎಲ್ಲ ತಗೊಂಡು ತಗೊಂಡು ಹೋಗ್ತಾ ಇದ್ದಾರೆ ಮಹಾತ್ಮರು. Town hall circle, ನಗರ ಕೇಂದ್ರ ಗ್ರಂಥಾಲಯ ತುಮಕೂರು.
ಬರ್ಲಾ ಬರ್ಲಾ ಬೇಗ ಬರ್ಲಾ ನೋಡೋಣ.
ತುಂಬ ನಡೀತಾ ಇದೆ ವ್ಯಾಪಾರ. ಇಲ್ಲ, ಆಲ್ಮೋಸ್ಟ್ ಆಲ್ ಈ ವರ್ಷ ಅಂತೂ ತುಂಬ ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ವ್ಯಾಪಾರಸ್ಥರಿಗೆ. ಏನು ಇದಿಲ್ಲ, ಚೆನ್ನಾಗಿ ವ್ಯಾಪಾರ ಆಗ್ತಾ ಇದೆ ಅವ್ರಿಗೆ. ನೋಡಿ, ಇಲ್ಲ ನೋಕ್ ನೋಕ್ಲಿ ವ್ಯಾಪಾರದಲ್ಲಿ.
ಅಣ್ಣ, ಬಸ್ ಎಲ್ಲಿ?
ಚೆನ್ನಾಗಿ ಆಗ್ತಾ ಇದೆ, ಅದ್ಭುತ.
ಆ ಕಡೆಗೆ ಹೋಗೋಣ ಅಂತ.
ಗಿಲಾಸ್ ಹೋಗ್ಬೋದು ಬಾರಕ್.